SENTENCE STRUCTURE ಅಂದರೆ WORD ORDER, ಪದಗಳನ್ನು ಎಲ್ಲಿ ಹಾಕಬೇಕು, ಕ್ರಮಬದ್ಧವಾಗಿ ಎಲ್ಲಿ ಹಾಕಬೇಕು ಅನ್ನೋದು ತುಂಬ ಮುಖ್ಯ. ನಾನು ಆ್ಯಪಲ್ ತಿಂತೀನಿ ಅನ್ನೋ ಒಂದು ಸೆಂಟೆನ್ಸ್ ಇದೆ. ನಾನು ಆ್ಯಪಲ್ ತಿಂತೀನಿ, ನಾನು ಆರೆಂಜ್ ತಿಂತೀನಿ, ನಾನು ವೆಜಿಟೇಬಲ್ಸ್ ತಿಂತೀನಿ, ನಾನು ತರಕಾರಿ ತಿಂತೀನಿ. ಸಮ್ ಸಿಂಪಲ್ ಆಗಿರೋ ಸೆಂಟೆನ್ಸ್ ತಗೊಳ್ಳೋಣ. ಇದನ್ನು ನಾವು ಕನ್ನಡದಲ್ಲಿ ಯಾವ್ಯಾವ ಥರ ಹೇಳ್ಬೋದು ನೋಡಿ. ಒಂದು, ನಾನು ತಿಂತೀನಿ ಆ್ಯಪಲ್ನ, ಆ್ಯಪಲ್ ತಿಂತೀನಿ ನಾನು, ಆ್ಯಪಲ್ ನಾನು ತಿಂತೀನಿ ತಿಂತೀನಿ, ಇವು ಯಾ ಹೆಂಗೆ ಹೇಳಿದ್ರು okay. But hundred percent correct perfect sentence ಯಾವುದು? ನಾನು ಆ್ಯಪಲ್ ತಿಂತೀನಿ. ಇವೆಲ್ಲ ಓಕೆ, ಅರ್ಥ ಆಗುತ್ತೆ, ಕಮ್ಯುನಿಕೇಷನಿಗೆ ಓಕೆ. ಬಟ್ ಗ್ರಾಮ್ಯಾಟಿಕಲಿ ಸರಿನಾ? ಇಲ್ಲ. ಆದರೆ ಓಕೆನಾ? ಓಕೆ. ಬಟ್ ಇಂಗ್ಲೀಷಲ್ಲಿ ನಿಮಗೆ ನೋಡಿ, ಈಗ ಟ್ರಾನ್ಸ್ಲೇಷನ್ ಇಂಗ್ಲೀಷಿಂದ ಡೈರೆಕ್ಟಾಗಿ ಕನ್ನಡಕ್ಕೆ, ಕನ್ನಡದಿಂದ ಡೈರೆಕ್ಟಾಗಿ ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡೋಕ್ಕೆ ಬರುತ್ತೆ ನನಗೆ ಅಂತ ಹೇಳಿ ಮಾಡೋದು ಹೇಗೆ? ನಾನು ಆ್ಯಪಲ್ ತಿಂತೀನಿ, I apples eat. I apples eats is a wrong sentence. So ಕರೆಕ್ಟಾದ ಸರಿಯಾದ ಸೆಂಟೆನ್ಸ್ ಏನು? ನಾವು ಲಾಸ್ಟ್ ಕ್ಲಾಸಲ್ಲಿ ನೋಡಿದ್ವಿ. I apples eat is a wrong sentence. I eat apples the perfect hundred percent correct sentence. Okay, ಉಳಿದಿರೋದೆಲ್ಲದು wrong. ಇಂಗ್ಲೀಷಲ್ಲಿ ರಾಂಗ್ ಅದು, ಕನ್ನಡದಲ್ಲಿ ಇವೆಲ್ಲ okay. Got it? Okay. So ಈಗ ಸ್ಟ್ರಕ್ಚರ್ ಏನು? ನಾವು ಯಾಕೆ ಹಾಗೆ ಹೇಳಬೇಕು? Because structure ಹಾಗೆ ಇದೆ, ಹಾಗೆ ಹೇಳಿದ್ರೇ ಸರಿ ಅದು. ಕನ್ನಡದಲ್ಲಿ ಅಲ್ಪ ಸ್ವಲ್ಪ ಚೇಂಜ್ ಆದರೂ ಪರವಾಗಿಲ್ಲ, but not in English.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Okay, so ಈಗ ನೋಡಿ, I eat apples. ಈಗ ನಾವು ಸಾಮಾನ್ಯವಾಗಿ ಏನೇ ಸೆಂಟೆನ್ಸ್ ತೊಗೊಂಡ್ರು ಆ ಸೆಂಟೆನ್ಸಲ್ಲಿ ಇದರಲ್ಲಿ ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ, right? Subject pronouns like I, you, we, they, he, she, it. It ಅಂದರೆ ಏನು ಬೇಕಾದರೂ ಆಗ್ಬೋದು. ಇಟ್ ಅಂದರೆ ಅದು, ಅದು ಅಂತ ನೀವು ಏನಕ್ಕೆ ಹೇಳ್ತೀರಾ? ಪ್ರಾಣಿಗೆ ಹೇಳ್ಬೋದು, ಪಕ್ಷಿಗೆ ಹೇಳ್ಬೋದು, ನಿರ್ಜೀವ ವಸ್ತುಗಳಿಗೆ ಹೇಳ್ಬೋದು, ಅಥವಾ ನಮ್ಮ ಫೀಲಿಂಗ್ಸಿಗೆ ಹೇಳ್ಬೋದು, ಅಥವಾ ಇನ್ ಏನಕ್ಕೆ ಬೇಕಾದರೂ ಹೇಳ್ಬೋದು. ಓಕೆ, ನಾವು ಹೆಸರು ಮತ್ತು ಜಾನ್, ಜಾನ್, ರಾಮ್, ಸುರೇಶ್, ರಮೇಶ್ ಏನಾದರೂ ಹೆಸರಾಗ್ಬೋದು. ನೆಕ್ಸ್ಟ್ ಅದನ್ನೇ ನಾವು ಪ್ಲೂರಲ್ ಮಾಡ್ತೀವಿ. Next, I eat apples, you read books. I, you, we, they ಎಲ್ಲದನ್ನೂ ತಗೊಳ್ಳೋಣ. ಈಗ ಇದನ್ನು ನಾವು ಇಂಗ್ಲೀಷಿಂದ ಡೈರೆಕ್ಟಾಗಿ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ರೆ, ಸರ್ ಇಂಗ್ಲೀಷಲ್ಲಿ ಈ ಥರ ಸೆಂಟೆನ್ಸ್ ಇದೆ, ಇದು ಕನ್ನಡದಲ್ಲಿ ಹೇಗೆ ಅಂತ ಹೇಳೋದಾದರೆ, ನಾನು ಆ್ಯಪಲ್ ತಿಂತೀನಿ ಅಂತಲೇ ಹೇಳಬೇಕಾಗುತ್ತೆ. ಸಾರಿ, ನಾನು ತಿಂತೀನಿ ಆ್ಯಪಲ್ ಅಂತ ಹೇಳಬೇಕು. ಅಂದರೆ ನಾನು ತಿಂತೀನಿ ಆ್ಯಪಲ್. ಸೊ ಇದೇನು ಸಬ್ಜೆಕ್ಟ್? ನಾನು, ನೀನು, ನಾವು, ಇವೆಲ್ಲ. ಇಲ್ಲಿ ಕ್ರಿಯಾಪದ ನಾವೇನು ಆ್ಯಕ್ಷನ್ ಮಾಡ್ತೀವಿ ಅದು ಸೆಕೆಂಡ್ ಬರುತ್ತೆ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ. ಕನ್ನಡದಲ್ಲಿ ಲಾಸ್ಟಿಗೆ ಬರುತ್ತೆ. So that is the difference. ಆ ಡಿಫ್ರೆಂಟ್ ನೀವು ಅರ್ಥ ಡಿಫ್ರೆನ್ಸನ್ನು ಅರ್ಥ ಮಾಡ್ಕೋಬೇಕು. ಓಕೆ, ಇಲ್ಲಿ ನೋಡಿ, I eat apples, ನಾನು ತಿಂತೀನಿ ಆ್ಯಪಲ್ಗಳನ್ನು. ಸೊ ನಾವೇನು ಮಾಡಬೇಕು? ಸ್ಟ್ರಕ್ಚರು ನಾವು ನೋಡಿದ್ವಿ. ಏನು ಸ್ಟ್ರಕ್ಚರು? ಸಬ್ಜೆಕ್ಟ್ ಫಸ್ಟಿಗೆ ಬರುತ್ತೆ. ಯಾವಾಗಲೂ ನಿಮಗೆ ಸೆಂಟೆನ್ಸಲ್ಲಿ ಮಾತಾಡಬೇಕಾದ್ರೆ ಸಬ್ಜೆಕ್ಟ್ ಫಸ್ಟ್ ಬರುತ್ತೆ. ಆಬ್ವಿಯಸ್ಲಿ ಕನ್ನಡದಲ್ಲೂ ಹಾಗೆ ಬರುತ್ತೆ. ಅಂದರೆ ಬೇಸಿಕ್ ಲೆವೆಲಲ್ಲಿ, ಇಂಟರ್ಮೀಡಿಯೇಟ್ ಲೆವೆಲಲ್ಲಿ. ನಾವು ಸ್ವಲ್ಪ ಹೈ ಲೆವೆಲ್ ಇಂಗ್ಲೀಷು ಸ್ಟ್ಯಾ I I mean advance level, ತುಂಬ ಫ್ಲೂಯೆಂಟ್ ಆಗಬೇಕು. ಸಬ್ಜೆಕ್ಟ್ ಎಲ್ಲಿ ಬರುತ್ತೆ ಅನ್ನೋದು ಅದು ಸ್ವಲ್ಪ ಗೊಂದಲ ಇದೆ. ಓಕೆ, ಅದು ನಾವು ಆಮೇಲೆ ಕಲಿಬೋದು. ಈಗ I, you, we, they, he, she, it ಇವೆಲ್ಲ ನಾನು ಹೇಳಿದೆ. ಇವೆಲ್ಲ ಏನು? These are called subjects, ಅಂದರೆ ಪ್ರೊನೌನ್ ಸಬ್ಜೆಕ್ಟ್ಸಲ್ಲಿ. ಈಗ ವರ್ಬ್, ಇದು ಸಬ್ಜೆಕ್ಟ್. ಎಸ್ ಸಬ್ಜೆಕ್ಟನ್ನು ನಾವು ಎಸ್ ಅಂತ ಕನ್ಸಿಡರ್ ಮಾಡ್ತೀವಿ, ಎಸ್ ಅಂತ ಅಬ್ರಿವೇಷನ್. ಓಕೆ, ವಿ ಅಂದರೆ ವರ್ಬ್, ಓ ಅಂದರೆ object. Okay, S V O. Simple English sentence structure is S V O, which is subject, verb, object. ಇದು ಸಿಂಪಲ್ಲು ನಾನು ಹೇಳ್ತಾ ಇರೋದು, ಮುಂದೆ ತುಂಬ ಇದೆ ಇನ್ನೂ. ಒಟ್ಟು ಹನ್ನೆರಡು ಥರದ ಸೆಂಟೆನ್ಸ್ ಸ್ಟ್ರಕ್ಚರ್ ಇದೆ. ಇದು basic first one, first one ಅಂತಲ್ಲ, ಬೇಸಿಕ್ ಆಗಿ ನಾವು ಹೇಳ್ಕೊಡ್ತಾ ಇರೋದು. ಓಕೆ, ನಾವು ಸೊ ಸಬ್ಜೆಕ್ಟಿನ ಫಸ್ಟಿಗೆ ಹಾಕಬೇಕು, ವರ್ಬನ್ನು ಸೆಕೆಂಡ್ ಹಾಕಬೇಕು, ಆಮೇಲೆ ಥರ್ಡ್ ಆಬ್ಜೆಕ್ಟ್ ಹಾಕಬೇಕು. ಆಬ್ಜೆಕ್ಟ್ ಏನು ಬೇಕಾದ್ರೆ ಆಗ್ಬೋದು. ಆಬ್ಜೆಕ್ಟ್ ಅಂದರೆ ವಸ್ತುನೇ ಅಂತಲ್ಲ, ಸೆಂಟೆನ್ಸಲ್ಲಿ ಆಬ್ಜೆಕ್ಟ್ ಅಂತ ಬಂದಾಗ ಬೇರೆ ಬೇರೆ ವಿಷಯಗಳಿರ್ತವೆ, ಅದನ್ನು ಆಮೇಲೆ ನೋಡೋಣ. ಈಗ ಕನ್ನಡದಲ್ಲಿ ಏನು? ಎಸ್ ಓ ವಿ. ಕನ್ನಡದಲ್ಲಿ ಸಬ್ಜೆಕ್ಟು ಆಬ್ಜೆಕ್ಟ್ ಬರುತ್ತೆ ಫಸ್ಟು. ನಾನು ಆ್ಯಪಲ್ನ ತಿಂತೀನಿ ಅಂತಲೇ ಹೇಳ್ತೀವಿ ಹೊರತು ನಾನು ತಿಂತೀನಿ ಆ್ಯಪಲ್ನ ಅಂತ ನಾವು ಹೇಳಲ್ಲ. ಓಕೆ, ಸೊ ಕನ್ನಡದ ಸ್ಟ್ರಕ್ಚರ್ ಇದು, ಇಂಗ್ಲೀಷ್ ಇದು, ಗೊತ್ತಾಯ್ತಲ್ವಾ? ಈಗ ನಾನು ಲಾಸ್ಟ್ ಕ್ಲಾಸಲ್ಲಿ ಏನು ಹೇಳಿದೆ ನಿಮಗೆ ಅಂದರೆ, ನೀವು ಸೆಂಟೆ ಇಂಗ್ಲೀಷಲ್ಲಿ ಏನಾದರೂ ಸೆಂಟೆನ್ಸ್ ಹೇಳಬೇಕು ಅಂತ ನಿಮ್ಮ ಮೈಂಡಲ್ಲಿ ಬಂತು ಅಂದರೆ ಕನ್ನಡದಲ್ಲೇ ಅದನ್ನು ಫಸ್ಟು ಆ ಸ್ಟ್ರಕ್ಚರ್ನ ರಿವರ್ಸ್ ಮಾಡ್ಕೊಳ್ಳಿ. ನಾನು ತಿಂತೀನಿ ಆ್ಯಪಲ್ನ, I eat apples. ಆವಾಗ ನಿಮಗೆ ಸೆಂಟೆನ್ಸ್ ಹೇಳಲಿಕ್ಕೆ ಈಸಿ ಆಗುತ್ತೆ. This is the best method. ಇಲ್ಲ ಅಂದರೆ ನೀವು ಬೇಸಿಕ್ ಲೆವೆಲಲ್ಲಿ ನಾನು ಹೇಳ್ತಾ ಇದ್ದೀನಿ, ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಕನ್ನಡದಲ್ಲಿ ನಾವು ಹೆಂಗೆ ಹೇಳೋಕ್ಕೆ ಬಯಸ್ತೀವಿ ಅದನ್ನೇ ಇಂಗ್ಲೀಷಲ್ಲಿ ಹಾಗೆ ಬಂದುಬಿಡುತ್ತೆ. Even though you know vocabularies, ನಿಮಗೆ ವೊಕ್ಯಾಬುಲರೀಸ್ ಗೊತ್ತಿದ್ರೂ ನೀವು ಅದನ್ನು ರಾಂಗಾಗಿ ಯೂಸ್ ಮಾಡ್ತೀರಾ. ಈಗ ನಾನು ಆ್ಯಪಲ್ ತಿಂತೀನಿ ಅನ್ನೋದು ಕನ್ನಡದಲ್ಲಿ ಇರುವಂಥದ್ದು. ನಾವು ಹೇಳಬೇಕಾದ್ರೆ ಏನು ಹೇಳ್ತೀವಿ? I apple eat ಅಂತ ಬಂದುಬಿಡ್ತದೆ ಆಟೋಮೆಟಿಕ್ಕಾಗಿ. ಅದನ್ನು ಅವಾಯ್ಡ್ ಮಾಡಲಿಕ್ಕೆ ನೀವೇನು ಮಾಡಬೇಕು? You have to change the structure of Kannada sentence itself in your mind and you try to you try to say the English sentence. ಅವಾಗ ಏನಾಗುತ್ತೆ? ಟ್ರಾನ್ಸ್ಲೇಟ್, ಅಫ್ಕೋರ್ಸ್ ಟ್ರಾನ್ಸ್ಲೇಟ್ ಎಲ್ಲರೂ ಮಾಡಲೇಬೇಕು. ಟ್ರಾನ್ಸ್ಲೇಟ್ ಮಾಡ್ದಂಗೆ ಬೇಸಿಕ್ ಲೆವೆಲಲ್ಲಿ ಇಂಗ್ಲೀಷ್ ಕಲಿಯೋಕ್ಕಾಗಲ್ಲ. ಬರೀ ಇಂಗ್ಲೀಷಲ್ಲೇ ಯೋಚನೆ ಮಾಡಿ ಇಂಗ್ಲೀಷಲ್ಲೇ ಸೆಂಟೆನ್ಸ್ ಮಾಡೋದು ಆ ಲೆವೆಲ್ಗೆ ಹೋಗಬೇಕು ಅಂದರೆ ಫಸ್ಟು ಟ್ರಾನ್ಸ್ಲೇಷನ್ ಅಂತಲೇ ಹೋಗಬೇಕು. But make sure that when you are trying to translate, ನೀವು ಆ ಸ್ಟ್ರಕ್ಚರ್ ಫಾಲೋ ಮಾಡ್ತಿದ್ದೀರಾ ಅನ್ನೋದು ನೀವು ಗ್ಯಾರಂಟಿ ಮಾಡ್ಕೋಬೇಕು. ಓಕೆ, ನಾವು ಈಗ ಬೇಸಿಕಲಿ ನಾನು ಹೇಳಿದೆ three essential steps for fluency or to learn any language. ಒಂದು ವೊಕ್ಯಾಬುಲರಿ ಬೇಕು, ಇನ್ನೊಂದು ಸೆಂಟೆನ್ಸ್ ಬೇಕು, ಕ್ವೆಶ್ಚನ್ಸ್. ಕ್ವೆಶ್ಚನ್ಸ್ ಆಮೇಲೆ ಹೇಳ್ತೀನಿ ನಾನು. ವೊಕ್ಯಾಬುಲರಿ ಅಂದರೆ ಏನು ಅಂತ ಹೇಳಿದೆ. ವೊಕ್ಯಾಬುಲರಿ ಅಂದರೆ ನೋಡಿ, first subject, what is vocabulary? Vocabulary ಅಂದರೆ ಇದೆ ಆಬ್ಜೆಕ್ಟಿಗೆ ನೀವು ಸೆಂಟೆನ್ಸನ್ನು ನಮಗೆ ಮಾಡೋ I you we they ಇವೆಲ್ಲ ಗೊತ್ತು ಸರ್. ವೊಕ್ಯಾಬುಲರಿ ಏನು? ವೊಕ್ಯಾಬುಲರಿ ಏನು ಅಂದರೆ ಏನೂ ಇಲ್ಲ. ಈಗ ಒಂದು ಪದನ ನಾವು ವೇರ್ ಅಂತ ತಗೊಳ್ಳೋಣ. ವೇರ್, ವೇರ್ ಅಂದರೆ ಏನು? ವೇರ್ ಅಂದರೆ ಸಿ ಪ್ರೊನೌನ್ಸಿಯೇಷನ್. ದಯವಿಟ್ಟು ಪ್ರೊನೌನ್ಸಿಯೇಷನ್ ಪ್ರಾಬ್ಲಮ್ ಇದ್ದರೆ ನಿಮಗೆ ದಯವಿಟ್ಟು ಅದನ್ನು ಕನ್ಫ್ಯೂಷನಲ್ಲೇ ಇಟ್ಕೋಬಾರ್ದು, ಅದನ್ನು ಕ್ಲಿಯರ್ ಮಾಡ್ತಾ ಹೋಗಬೇಕು. ಇಂಗ್ಲೀಷಲ್ಲಿ ಹೋಮೋಫೋನ್ಸ್ ಅಂತ ಒಂದಿದೆ. ಹೋಮೋಫೋನ್ಸ್, ಹೋಮೋಫೋನ್ಸ್ ಹೋಮೋಫೋನ್ಸ್ ಅಂದರೆ ಒಂದೇ ಪದ ಎರಡು ಉಚ್ಚಾರಣೆ ಇರುತ್ತೆ, ಅಥವಾ ಎರಡು ಥರ ಮೀನಿಂಗ್ ಇರುತ್ತೆ. ಒಂದೇ ಉಚ್ಚಾರಣೆ ಇರುತ್ತೆ, ಎರಡು ಮೀನಿಂಗ್ ಇರುತ್ತೆ, ಅಥವಾ ಒಂದೇ ಉಚ್ಚಾರಣೆ ಇರುತ್ತೆ, ಅಲ್ಲ ಎರಡು ಉಚ್ಚಾರಣೆ ಇರುತ್ತೆ, ಒಂದು ಮೀನಿಂಗ್ ಇರುತ್ತೆ. ಈ ಥರದ್ದು ಭಾಳ ಇದೆ. ಇದು ವೇರ್, ಇದರ ಉಚ್ಚಾರಣೆ ವೇರ್ ಅಂತ ಹೇಳಬೇಕು, where. But W H E R E ಸಹ ವೇರ್. ಇದರ ಉಚ್ಚಾರಣೆ ಏನು? ವೇರ್. ಇದರ ಉಚ್ಚಾರಣೆ ಏನು? ವೇರ್. ಇಂಗ್ಲೀಷಲ್ಲಿ ಆ ಥರ ಇರೋ ಪದಗಳಿಗೆ ನಾವು ಹೋಮೋಫೋನ್ಸ್ ಅಂತ ಹೇಳ್ತೀವಿ. ಹೋಮೋಫೋನ್ಸ್ ಅಂದರೆ ಒಂದೇ ಥರ ಉಚ್ಚಾರಣೆ ಇರುವಂತಹ, ಬೇರೆ ಬೇರೆ ಅಕ್ಷರಗಳಿರುವಂತಹ, ಎರಡು ಅಂದರೆ ಬೇರೆ ಬೇರೆ ಮೀನಿಂಗ್ ಇರುವಂತಹ ಪದಗಳು. ಉಚ್ಚಾರಣೆ ಮಾಡಬೇಕಾದ್ರೂ ಕರೆಕ್ಟಾಗಿ ಯೋಚನೆ ಮಾಡಬೇಕು. ಇದನ್ನು ವಿಯರ್ ಅಂತ ಹೇಳೋದಲ್ಲ, ವಿಯರ್ ಅಲ್ಲ, ವೇರ್. ವೇರ್ ಅಂದರೆ ಧರಿಸು. ಸರ್ ವೇರ್ ಅಂದರೆ ಎಲ್ಲಿ ಅಲ್ವಾ? ಹೌದು, ಎಲ್ಲಿನೂ ಹೌದು. ಎಲ್ಲಿ ಅನ್ಲಿಕ್ಕೆ W H E R E ಬರುತ್ತೆ. ವೇರ್ ಅಂದರೆ ಇನ್ನೊಂದು ಪದ, ಧರಿಸು. ಓಕೆ, ರೈಟ್. ಪ್ರೊನೌನ್ಸಿಯೇಷನ್ನು ಸ್ವಲ್ಪ ನೀವು ಫೋಕಸ್ ಮಾಡಬೇಕು. ನಾನು ಹೇಳಿದೆ ಧರಿಸು ಅನ್ಲಿಕ್ಕೆ, ಧರಿಸು ಅಂದರೆ ಏನು? ಹಾಕ್ಕೊಳ್ಳೋದು, ಬಟ್ಟೆ ಹಾಕ್ಕೊಳ್ಳೋದು, ಅಥವಾ ಏನಾದರೂ ಏನನ್ನಾದರೂ ಧರಿಸೋದು, ಆಭರಣ ಧರಿಸೋದು, ಬಟ್ಟೆ ಹಾಕ್ಕೊಳ್ಳೋದು ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಂತಹ, ವೇರಿಗೆ ಸಂಬಂಧಪಟ್ಟ, ಧರಿಸೋಕೆ ಸಂಬಂಧಪಟ್ಟಂತಹ ವಿಷಯಗಳು ನಮಗೆ ಇಷ್ಟು. ನಾನು ಹೇಳಿದ್ನಲ್ಲ ಆಬ್ಜೆಕ್ಟ್ಸ್, ಆಬ್ಜೆಕ್ಟ್ಸೇ ಜಾಸ್ತಿ ಇರೋದು ನಮಗೆ. ಏನೇನು ಧರಿಸ್ತೀವಿ ಇವೆಲ್ಲ, ರೈಟ್? ಓಕೆ, ಸೊ ಇದನ್ನು ನೋಡಿದ್ವಿ. ನೆಕ್ಸ್ಟ್ ಏನು? ಜ್ಯುವೆಲ್ರಿ, ಆಭರಣಗಳನ್ನು ಧರಿಸ್ತೀವಿ. ಆಭರಣಗಳು ಎಷ್ಟು, ಜೊತೆಗೆ ಆಭರಣಗಳ ಜೊತೆಗೆ ಇನ್ನೇನೇನು ಶೂ, ಸಾಕ್ಸು ಅದು ಇದೆಲ್ಲ ಧರಿಸ್ತೀವಿ. ಬೇಸಿಕ್ SENTENCE STRUCTURE ಇದು, ಬೇಸಿಕ್ಕಾಗಿ ನಾನು ಹೇಳ್ತಾ ಇರೋದು. ಓಕೆ, ಸೊ ಇಲ್ಲಿ I you we they wear ಅಂತ ಹೇಳ್ತೀವಿ. He she it S ಹಾಕ್ತೀವಿ. ಯಾಕೆಂದರೆ ನಾನು ಹೇಳಿದೆ ಕಳೆದ ಕ್ಲಾಸಲ್ಲಿ ತಾನೇ ತಾಳೆ ಬಂದಿದೆ. ಸೊ ತಾ ಯಾಕೆ ಹಾಕ್ತೀವಿ ಅಲ್ಲಿ? ನಾನು ಧರಿಸ್ತೀನಿ, ಅವಳು ಧರಿಸ್ತಾಳೆ. ಸೊ ನನಗೆ ತಿ, ಅವಳಿಗೆ ತಾ. ಹಾಗಾಗಿ ನನಗೆ ಎಸ್ ಇಲ್ಲ, ಅವಳಿಗೆ ಎಸ್ ಹಾಕಬೇಕು. This is the basic difference. ಎಲ್ಲಿ ಯಾವಾಗ ಅದು ಆಮೇಲೆ ನೋಡೋಣ. Okay, right. So I you we ಬಂದ್ ದೇ ಬಂದಾಗ ವೇರ್ ಹಾಕಬೇಕು, he she it ಬಂದಾಗ ವೇರ್ಸ್ ಹಾಕಬೇಕು, ರೈಟ್? ಓಕೆ, ನಾವು ನೆಕ್ಸ್ಟ್ ನೋಡಿ, ಒಂದು ಸೆಂಟೆನ್ಸ್ ಅಂತ ಮಾಡಿದಾಗ ನಾವು ಅದರ ನೆಗೆಟಿವ್ನು ನೋಡಬೇಕು. ನೆಗೆಟಿವ್ ಅಂದ್ರೇನು? ಏನೋ ಒಂದು ಸೆಂಟೆನ್ಸ್ಗೂ ಹೇಳ್ತೀರಾ. ಉದಾಹರಣೆಗೆ ನಾನು ಮಾರ್ಕೆಟ್ಗೆ ಹೋಗ್ತೀನಿ. ಅದರ ನೆಗೆಟಿವ್ ಏನು? ನೆಗೆಟಿವ್ ಅಂದರೆ ನಕಾರಾತ್ಮಕ. ನಾನು ಮಾರ್ಕೆಟಿಗೆ ಹೋಗಲ್ಲ ಅಲ್ವಾ? ಸೊ ಇದು ಬೇಸಿಕ್ ಸೆಂಟೆನ್ಸ್ ನಮಗೆ. ಹೋಗ್ತೀನಿ, ಹೋಗಲ್ಲ. ಪಾಸಿಟಿವ್, ಹೋಗ್ತೀನಿ ಅನ್ನೋದು ಪಾಸಿಟಿವ್, ಹೋಗಲ್ಲ ಅನ್ನೋದು ನೆಗೆಟಿವ್. ಸೊ ನಾವು ಯಾವುದೇ ಸೆಂಟೆನ್ಸ್ ನಿಮ್ಮ ಕಣ್ಣೆದುರಿಗೆ ಬಂದರೂ, ಯಾವುದೇ ಸೆಂಟೆನ್ಸ್ ನೀವು ಕೇಳಿಸ್ಕೊಂಡ್ರು ಅದನ್ನು ನೆಗೆಟಿವ್ ಮಾಡೋಕ್ಕಾಗುತ್ತಾ ಅಂತ ನೋಡಬೇಕು. ಓಕೆ, ಸೊ ಇಲ್ಲಿ ನಾನು ನಾನು ಧರಿಸ್ತೀನಿ ಶರ್ಟ್ಸನ್ನು, ಅಂದರೆ ನಾನು ಧರಿಸ್ತೀನಿ ಶರ್ಟನ್ನು. ನಾನು ಮತ್ತೆ ಪದೇ ಪದೇ ಹೇಳ್ತಾ ಇದ್ದೀನಿ, ಕನ್ನಡದ ಕನ್ನಡನ ಚೇಂಜ್ ಮಾಡ್ಕೋಬೇಕು ನಾವು, ಇಂಗ್ಲೀಷ್ ಟ್ರಾನ್ಸ್ಲೇಟ್ ಮಾಡಬೇಕಾದ್ರೆ. ನಾನು ಶರ್ಟ್ ಧರಿಸ್ತೀನಿ ಅನ್ನೋದನ್ನು ನಾನು ಧರಿಸ್ತೀನಿ ಶರ್ಟನ್ನು ಅಂತ ಹೇಳಬೇಕು. ನಾನು ಧರಿಸ್ತೀನಿ ಶರ್ಟನ್ನು. ಈಗ ನಾನು ಶರ್ಟ್ ಧರಿಸಲ್ಲ ಅಂತ ಹೇಳೋದಾದರೆ, ನಾನು ಶರ್ಟ್ ಧರಿಸಲ್ಲ, ನಾನು ಬರೀ ಟೀ ಶರ್ಟ್ ಹಾಕೋತೀನಿ ಅಂತ ಹೇಳೋದಾದರೆ ನಾವೇನು ಮಾಡಬೇಕು? I don't, I do not. I do not ಅಂದ್ರೇನು? ಇಲ್ಲ, ಅಲ್ಲ. ಆ do not the short form don't. So I don't wear shirts, I don't wear shirts, I wear T shirts. Okay, ಕೆಲವರು ನೀವು ನಿಮ್ಮಲ್ಲಿ ಚೂಡಿದಾರ್ ಹಾಕಲ್ಲ, ಕೆಲವರು ಇದು ಬರೀ ಸ್ಯಾರೀಸ್ ಹಾಕ್ತೀರಾ, ಸ್ಯಾರೀಸ್ ಉಟ್ಕೋತೀರಾ. ಅದಕ್ಕೆ ನೀವೇನು ಹೇಳಬೇಕು? ಈಗ ನಾನು ಕೇಳ್ತೀನಿ, ನೀವು ಚೂಡಿದಾರ್ ಹಾಕೋತೀರಾ ಅಂತ ಕೇಳಿದಾಗ ನೀವೇನು ಹೇಳ್ತೀರಾ? No, I don't wear churidars, I don't wear churidars. ನೀವೇನು ಏನು ಧರಿಸ್ತೀರಾ? I wear sari ಹೇಳ್ಬೋದು, I wear saris. Okay, ನಾವು ಇಲ್ಲಿ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, I, you, we, they ಬಂದಾಗ ನಾವು ವೇರ್ ಹಾಕ್ತೀವಿ. ನಾವು ಅದನ್ನು ನೆಗೆಟಿವ್ ಹೇಳಬೇಕಾದ್ರೆ ಡೋಂಟ್ ಹಾಕಬೇಕು ಅಥವಾ do not, do not or don't. Don't ನಾವು ಆಡು ಭಾಷೆಯಲ್ಲಿ ಯೂಸ್ ಮಾಡ್ತೀವಿ, ಡೂ ನಾಟು ಸ್ವಲ್ಪ ಒತ್ತಿ ಹೇಳಬೇಕಾದ್ರೆ ಯೂಸ್ ಮಾಡ್ತೀವಿ. ಓಕೆ, ಬಟ್ ಇಲ್ಲಿ he, she, it ಬಂದಾಗ ನಾವು ಎಸ್ ಹಾಕ್ತೀವಿ. ಇಲ್ಲಿ ವೇರ್ಸ್, she wares, ಅವಳು ಧರಿಸ್ತಾಳೆ ತಾನೇ. ಬಟ್ ಅದನ್ನು ನೆಗೆಟಿವ್ ಮಾಡಬೇಕಾದ್ರೆ, ನೆಗೆಟಿವ್ ಮಾಡ್ಬೇಕಾದ್ರೆ ನೋಡಿ ಡಸ್ not ಹಾಕಬೇಕು. ಇಲ್ಲ ಅವಳು ಧರಿಸಲ್ಲ, ಇಲ್ಲ ಅವನು ಧರಿಸಲ್ಲ, he doesn't wear. So ಇಲ್ಲಿ ಇಲ್ಲೂ ನೋಡಿ, ಇಲ್ಲಿ ಎಸ್ ಆಲ್ರೆಡಿ ಇಲ್ಲಿದೆ, ಹಾಗಾಗಿ ಇಲ್ಲಿರೋ ಎಸ್ಸು ಇಲ್ಲಿರೋ ಎಸ್ಸು ತೆಗಿಬೇಕು. ಏನಾಗುತ್ತೆ? He doesn't wear, he doesn't wears ಅಲ್ಲ, he doesn't wear. Okay, he doesn't wear. So does not ಅನ್ನೋದ್ರೆ ಒತ್ತಿ ಹೇಳೋದು. He doesn't wear, he doesn't wear what? Sari. ಅವನು ಸಾರಿ ಹಾಕೊಳ್ಳಲ್ಲ. ಅಥವಾ ನೀವು ಹೇಳೋದಾದ್ರೆ I do not wear, I do not or I don't wear. He doesn't wear, she doesn't wear. Okay, so ಇದು ಬೇಸಿಕ್ ಸ್ಟ್ರಕ್ಚರ್.